ಜಿಲ್ಲಾ ಕೃಷಿ ಪರಿಕರ ಮಾರಾಟಗಾರರ ಸಂಘದ ವತಿಯಿಂದ Chikmagalur ಜಿಲ್ಲಾ ಕೃಷಿ ಪರಿಕರ ಮಾರಾಟಗಾರರ ಸಂಘದ 2024 ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ನಗರದ ಕೃಷಿ ಪರಿಕರ ಮಾರಾಟಗಾರರ ಸಂಘದ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ವಿನಾಯಕ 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 ವಿನಾಯಕ. ಜೈ ಗುರುದೇವ್.
ರಾಜ್ಯ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಅಧ್ಯಕ್ಷರಾದ ಲೋಕಿಕೆರೆ ನಾಗರಾಜ್, ಕಾರ್ಯದರ್ಶಿ ಉಮಾಪತಯ್ಯ ರಾಜು ಅವರು Chikmagalur ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ 2024 ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ರಾಜ್ಯ ಕೃಷಿ ಪರಿಕರಗಳ ಸಂಘದ ಅಧ್ಯಕ್ಷರಾದ ಲೋಕಿಕೆರೆ ನಾಗರಾಜ್ ಅವರು ಮಾತನಾಡಿ, ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಅಭಿವೃದ್ಧಿಗೋಸ್ಕರ ಸದಾ ಸಹಕಾರವನ್ನು ನೀಡುತ್ತೇವೆ ಎಂದು ಹೇಳಿದ್ದಾರೆ.
ಭಾಳ ಸಂತೋಷದ ವಿಚಾರ ಅಂದರೆ, ಇವತ್ತು ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮೀಟಿಂಗಿಗೆ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಏನು ಮಾಡಿದ್ರಿ, ನಿಜವಾಗ್ಲೂ ಧನ್ಯವಾದಗಳು ತಮಗೆ. ಯಾಕೆ ಅಂದರೆ ಇಷ್ಟು ದಿನ ನಿಮ್ಮಲ್ಲಿ ಅಸೋಸಿಯೇಷನ್ ಇರಲಿಲ್ಲ. ಕೆಲವು ಜಿಲ್ಲೆಗಳಲ್ಲಿ ಹಲವಾರು ವರ್ಷಗಳಿಂದ ಅಸೋಸಿಯೇಷನ್ ಇಲ್ಲ, ಆದರೂ ಇಷ್ಟೊಂದು ಕ್ರಿಯಾಶೀಲವಾಗಿಲ್ಲ ಬಹಳ ಜಿಲ್ಲೆಗಳಲ್ಲಿ. ಈ ವರ್ಷದಲ್ಲೇ ನೀವು ಈ ಒಂದು ಸಂಘವನ್ನು ಉದ್ಘಾಟನೆ ಮಾಡಿ ಕ್ರಿಯಾಶೀಲರಾಗಿ, ಅವಾಗಲೇ ಹೇಳ್ತಾ ಇದ್ರು, ಅನೇಕ ಕಾರ್ಯಕ್ರಮಗಳು ಆಲ್ರೆಡಿ ನಾವು ಮಾಡಿದ್ದೀವಿ ಅಂತೇಳಿ. ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದು ಕೂಡ ಒಂದು ಒಳ್ಳೆಯ ಸಂಕೇತ. ಯಾಕೆ ಅಂದರೆ ಅದು ಜಿಲ್ಲಾ ಕೃಷಿ ಪರಿಕರ ಮಾರಾಟಗಾರ ಸಂಘದಿಂದ ಮಾಡಿರೋದ್ರಿಂದ ಸಂಘ ಇದೆ ಅನ್ನೋದು, ಅಸ್ತಿತ್ವದಲ್ಲಿ ಇದೆ ಅನ್ನೋದು ಪ್ರತಿಯೊಬ್ಬರ ಶಾಪ್ನಲ್ಲಿ ಕೂಡ ಪದೇ ಪದೇ ನೋಡಿದಾಗ ಗೊತ್ತಾಗುತ್ತೆ. ಸಂಘ ಎಷ್ಟು ಮುಖ್ಯ ಅನ್ನೋದಕ್ಕೆ ಇವತ್ತು ಸಣ್ಣ ಸಣ್ಣ ವ್ಯಾಪಾರಸ್ಥರಲ್ಲಿ ಕೂಡ ಒಂದು ಸಂಘಟನೆಗಳಿದ್ದಾವೆ. ಸಂಘಗಳು ಮಾಡ್ಕೊಂಡು ಅವ್ರದ್ದೇ ಆದ ಬೇಡಿಕೆಗಳಿವೆ ಮತ್ತು ಅವ್ರಿಗೇನು ಅನ್ಯಾಯ ಆದಾಗ ಹೋರಾಟ ಮಾಡ್ತಕ್ಕಂಥ ಕೆಲಸಗಳನ್ನ ಎಲ್ಲ ಸಂಘಟನೆಗಳು ಮಾಡ್ತಾ ಇದ್ದಾವೆ.
ಲಾಭ ಇಟ್ಕೊಂಡು ವ್ಯಾಪಾರ ಮಾಡಿದರೆ ನಾವು ಭಾಳ ದಿವಸ ಉಳ್ಕೊಂತೀವಿ. ನಮ್ಮ ದಾವಣಗೆರೆಗೆ ಎಷ್ಟು ಕಾಂಪಿಟೇಷನ್ ಅಂದರೆ ಅವ್ರು ಮುಂದಿನ ವರ್ಷ ಏನಾರು ಡಿಸ್ಕೌಂಟ್ ಕೊಡ್ತಾರೆ ಅಂದ್ರೆ ಅದನ್ನ ಈ ವರ್ಷನೇ ಕಳೆದು ಕೊಡೋ ಅಂತ ವ್ಯಾಪಾರ ನಮ್ಮ ದಾವಣಗೆರೆ ಮೆಕ್ಕೆಜೋಳದಲ್ಲಿ ಮಾಡ್ತಾರೆ. ಬಟ್ ಭಾಳ ಜನ ಆ ಥರ ಮಾಡಿದ್ರೆ ಅಂಗಡಿ ತಗೊಂಡೋಗಿದ್ದಾರೆ. ಒಂದು ವರ್ಷ 2 ವರ್ಷಕ್ಕೆ ಅಂಗಡಿ ಕ್ಲೋಸ್ ಆಗ್ತದೆ. ನಿಮ್ಮ Chikmagalur ವಾತಾವರಣ ಚೆನ್ನಾಗಿದೆ, ಕಾಂಪಿಟೇಷನ್ ಇಲ್ದಂಗೆ ಹೆಂಗಿದ್ರೆ ಸಂಘಟನೆ ಇರೋದ್ರಿಂದ ಸಂಘಟನೆ ಉಪಯೋಗಿಸ್ಕೊಂಡು ಎಲ್ಲರೂ ಎಷ್ಟು ಸಾಧ್ಯನೋ ಅಷ್ಟು ಲಾಭಾಂಶ ಅಂದ ತಕ್ಷಣ ರೈತರಿಗೆ ಹಾನಿ ಆಗದಂಗೆ ಅವರೂ ಉಳಿಬೇಕು, ನಾವು ಉಳಿಬೇಕು. ಮಳೆ ಬೆಳೆ ನೋಡ್ಕೊಂಡು ಒಳ್ಳೆ ವ್ಯಾಪಾರ ಮಾಡಿ ಉತ್ತಮವಾಗಿ ನೀವು ಬೆಳೆದ್ರೆ ವ್ಯವಹಾರನೂ, ನೀವು ಆರೋಗ್ಯವಾಗಿದ್ದರೆ ವ್ಯಾಪಾರ ಆರೋಗ್ಯವಾಗಿರುತ್ತೆ.
ಜಿಲ್ಲಾಧ್ಯಕ್ಷರಾದ ಯೋಗೇಶ್ವರ್ ಅವರು ಮಾತನಾಡಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಶುಭಾಶಯವನ್ನು ಕೋರಿದರು.
ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಬೇಕು ಅಂದ್ರೆ ಎಲ್ಲ ನಿರ್ದೇಶಕರು ನಮಗೆ ಸಹಕಾರ ಕೊಡಬೇಕಾಗತ್ತೆ. ಅದೇ ರೀತಿ ಈ ಒಂದು ಸಂಘ ಇಲ್ಲಿ ಮಾಡಬೇಕು ಅಂತ ನಮಗೆ ಸ್ಫೂರ್ತಿ ಬಂದಿತ್ತು ನಮ್ಮ ರಾಜ್ಯಾಧ್ಯಕ್ಷ ಅಂತ ಲೋಕಿಗ ನಾಗರಾಜ್ ಅವರಿಂದ ಮತ್ತು ಉಮಾಪತಿ ಅವರಿಂದ. ಯಾಕೆಂದ್ರೆ ನಾವು ರಾಜ್ಯ ಸಂಘಟನೆ ರಾಜ್ಯ ಸಂಘದಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ ನಾವಿದ್ದೀವಿ. ಅದೇ ರೀತಿ ಮಾಬಲ್ ಅವರು ಸಹ ಇದ್ದಾರೆ, ನಮ್ಮ ಟಿ.ಡಿ. ತಮ್ಮಯ್ಯನವರು ಸಹ ಇದ್ದಾರೆ. ನಾವು ಬೆಳಗಾವಿ ಮತ್ತು ಬೆಂಗಳೂರು ಮತ್ತು ದಾವಣಗೆರೆ 3 ಮೀಟಿಂಗ್ ಅಟೆಂಡ್ ಮಾಡಿದಾಗ ಈ ಎಲ್ಲ ಬೇರೆ ಬೇರೆ ಕಡೆಯಿಂದ ಭಾಗದಿಂದ ಬಂದಂತ ಡೀಲರ್ಗಳು ನಮ್ಮ ಜಿಲ್ಲೆ ಸಂಘ ಇದೆ, ನಾವು ಆ ರೀತಿ ಕಾರ್ಯಕ್ರಮ ಮಾಡ್ತಾ ಇದೀವಿ, ಈ ರೀತಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಆದ್ರೆ ನಮಗೆಲ್ಲ ಒಂದ್ಸಲ ಮನಸ್ಸು ಗಿಲ್ಟಾಯ್ತು, ನಮ್ಮ ಜಿಲ್ಲೆ ಎಷ್ಟು ಸಮೃದ್ಧವಾಗಿದೆ, ಒಳ್ಳೆ ಮಳೆ ಆಗತ್ತೆ, ಒಳ್ಳೆ ಬೆಳೆ ಆಗತ್ತೆ, ಒಳ್ಳೆ ವ್ಯವಸಾಯಕ್ಕೆ ಒಳ್ಳೆ ಯೋಗ್ಯವಾದ ಜಾಗ, ಇಂಥ ಭಾಗದಲ್ಲಿ ನಾವು ಇಷ್ಟೆಲ್ಲ ಒಂದು ವ್ಯವಸ್ಥೆ ಇಟ್ಕೊಂಡು ಒಂದು ಸಂಘ ರಚನೆ ಮಾಡಿಲ್ಲ ಅಂತ ಮನಸ್ಸಿಗೆ ಅನಿಸ್ತು. ಆ ಒಂದು ಜಿಲ್ಲಾ ರಾಜ್ಯ ಮಟ್ಟದ ಮೀಟಿಂಗ್ ಮುಗಿಸ್ಕೊಂಬಂತ ಯೋಚನೆ ಮಾಡಿ ನಾವು ಎಲ್ಲಾ ಭಾಗದಿಂದ ನಿರ್ದೇಶಕರನ್ನ ನಮ್ಮ ಸಂಘ ಸೇರಿಸ್ಕೊಂತ ಆ ಒಂದು ದಿನದಲ್ಲಿ ನಾವೇನು ಸ್ಫೂರ್ತಿಯಿಂದ ಕಾರ್ಯಕ್ರಮ ಮಾಡೋದು, ಅವಾಗ ಆ ಒಂದು ದಿನಗಳಿಂದ ಮಾಡಿದ ಕೆಲಸ ಇವತ್ತಿಗೆ ಸಂಘ ರಚನೆ ಮಾಡೋದಿರ್ಬೋದು, ಆಫೀಸ್ ಮಾಡೋದಿರ್ಬೋದು, ರೈತರ ದಿನಾಚರಣೆ ಮಾಡೋದಿರ್ಬೋದು, ಎಲ್ಲ ಒಂದು ಸಾಮಾಜಿಕ ಕಾರ್ಯಗಳು ಮಾಡ್ತಾ ಈ ಒಂದು ಅಂತಿಮವಾಗಿ ಈ ವರ್ಷದ ಕೊನೆಯ ಭಾಗದಲ್ಲಿ ನೆಕ್ಸ್ಟ್ 2024 ಇಸ್ವಿ ಬರ್ತಾ ಇದೆ. ಅದಕ್ಕೇನಾರು ಒಂದು ನಾವು ನಮ್ಮ ನಿರ್ದೇಶಕರಿಗೆ, ನಮ್ಮ ಡೀಲರ್ಗೆ ಒಂದು ಹೊಸ ಪರಿಚಯ ಮಾಡಬೇಕು ಅಂತ ಒಂದು ಕ್ಯಾಲೆಂಡರ್ ಮಾಡೋದು.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಹಾಬಲ, ಉಪಾಧ್ಯಕ್ಷರಾದ ತಿಮ್ಮಯ್ಯ, ಉದಯ ಪೈ, ಕಾರ್ಯದರ್ಶಿ ಮನೋಪ, ಖಜಾಂಚಿ ಶ್ರೀಕಾಂತ್ ಶೆಟ್ಟಿ ಉಪಸ್ಥಿತರಿದ್ದರು.